ಇಂದು ಬಹು ನಿರೀಕ್ಷಿತ ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ ಆಗ್ತಾ ಇದೆ. ದಾಖಲೆಯ 9ನೇ ಕೇಂದ್ರ ಬಜೆಟ್ ಅನ್ನ ವಿತ್ತ ಸಚಿವೆ ಮಂಡಿಸ್ತಾ ಇದ್ದಾರೆ. ಬೆಳಗ್ಗೆ 11 ಗಂಟೆಗೆ 2026-27ರ ಸಾಲಿನ ಬಜೆಟ್ ಮಂಡನೆ ಆಗ್ತಾ ಇದೆ. ಜನಸಾಮಾನ್ಯರ ಕನಸುಗಳು ಹಾಗಾದ್ರೆ ಈಡೇರುತ್ತಾ, ಭಾಗಿಯಾಗುತ್ತಾ? ಬಜೆಟ್ ಕಾಗದ ರಹಿತ ಸ್ವರೂಪದಲ್ಲಿ ಹಣಕಾಸು ಸಚಿವೆ ಮಂಡಿಸ್ತಾ ಇದ್ದಾರೆ. ಆದಾಯ ತೆರಿಗೆ ವಿನಾಯಿತಿ ಮಿತಿ ಏರಿಕೆಯ ನಿರೀಕ್ಷೆ ಇದೆ. ಹೂಡಿಕೆದಾರರ ಮೇಲಿನ ತೆರಿಗೆಯ ಹೊರೆ ಇಳಿಕೆಯ ನಿರೀಕ್ಷೆ ಇದೆ. ಬಜೆಟ್ ಅಲ್ಲಿ LTCG ಹಾಗೂ STCG tax ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದು ಕೂಡ ಇಳಿಕೆ ಆಗುವಂತ ಸಾಧ್ಯತೆಗಳು ಏನಾದರೂ ಇದೆಯಾ? ಎಲ್ಲವೂ ಕೂಡ ಈಗ 11 ಗಂಟೆಯ ನಂತರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಕೆಂಪು ಬಣ್ಣದ ಫೈಲ್ನೊಂದಿಗೆ ಆಗಮಿಸ್ತಾರೆ, ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ಕೂಡ ಕಾದು ಕುಳಿತಿದ್ದಾರೆ. ಈಗ ಸಂಸತ್ತಿನಲ್ಲಿ ಇವತ್ತು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ. 2026ರ ಬಜೆಟ್ ದಿನ ಸಂಸತ್ತಿನೊಳಗೆ ನಿರೀಕ್ಷೆಯ ಮೌನ, ಹೊರಗೆ ಒತ್ತಡದ ಗದ್ದಲ. ಇದರ ಜೊತೆಗೆ ಕೈಯಲ್ಲಿ ಕೆಂಪು ಬಜೆಟ್ ಫೈಲ್ ಅನ್ನ ಹಿಡ್ಕೊಂಡು ನಿರ್ಮಲಾ ಸೀತಾರಾಮನ್ ಸದನಕ್ಕೆ ಪ್ರವೇಶಿಸೋ ಕ್ಷಣದಿಂದಲೇ ಜನರ ಮನಸ್ಸಿನಲ್ಲಿ ಕೆಲವು ಪ್ರಶ್ನೆಗಳು ಹುಟ್ಕೊಂಡ್ಬಿಡತ್ತೆ. ಬೆಲೆ ಏರಿಕೆ ಕಡಿಮೆ ಆಗಬಹುದಾ? ಉದ್ಯೋಗ ಸಿಗ್ಬೋದಾ? ತೆರಿಗೆ ರಿಯಾಯಿತಿ ಇದೆಯಾ? ಈ ಸಲ ರೈತರಿಗೆ ನಿಜಕ್ಕೂ ಸಹಾಯ ಆಗುತ್ತಾ ಅನ್ನುವಂಥ ಒಂದು ಪ್ರಶ್ನೆಗಳಿಗೆ ಉತ್ತರ ಹುಡುಕೋ ಪ್ರಯತ್ನವೇ ಈ 2026ರ ಈ ಒಂದು ಬಜೆಟ್.